ಮಾಡ್ತೇವೆ.
ನಾನು ಹೇಳ್ತೀನಿ, ನಮ್ಮ ಪೊಲೀಸ್ ಇಲಾಖೆ ಕರೆಕ್ಟ್ ಆಗಿ ಅವ್ರನ್ನ ಫ್ರೀ ಹ್ಯಾಂಡ್ ಬಿಟ್ಟಿದ್ರೆ ಒದ್ದು ಒಳಗಾಗ್ತಾ ಇದ್ರು. ಯಾರು ಅವ್ರ ಮೇಲೆ ಪ್ರೆಷರ್ ಮಾಡ್ತಾ ಇದ್ದಾರೆ? ಮೋಹನ್ ವಿಷಯ ಹೇಳಿ ಈಗ ಉತ್ತರ.
ನೋಡಿ ಏನಾಗಿದೆ ಅಂದ್ರೆ, ಈ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ಮೇಲೆ ನೀವು ಅಬ್ಸರ್ವ್ ಮಾಡಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಯಾರೋ ಒಬ್ರು ಒಂದು ಸಣ್ಣ ಪೋಸ್ಟ್ ಏನೋ ಒಂದು ಡಿರಾಗೇಟರಿ ರಿಮಾರ್ಕ್ಸ್ ಕಾಂಗ್ರೆಸ್ ಮೇಲೆ ಹೇಳಿದ್ರು ಅಂದ ತಕ್ಷಣ ಇಮಿಡಿಯೇಟ್ ಆಗಿ ಅವ್ರನ್ನ ಕರ್ಕೊಂಬಂದು FIR ಹಾಕಿ ಸ್ಟೇಷನ್ ಕೂರ್ಸಿ ಒಳಗಾಕ್ಬಿಟ್ಟು ಕೇಸ್ ಬುಕ್ ಮಾಡ್ಬಿಡ್ತಾರೆ. ಇವ್ರಿಗೆ ಅದೆಲ್ಲ ಈಸಿಯಾಗಿ ಸಿಗುತ್ತೆ. ಅಥವಾ ಯಾರೋ ಒಬ್ರು ಹಿಂದೂ ಕಾರ್ಯಕರ್ತರು ಏನೋ ಒಂದು ಸಮಸ್ಯೆ ಆಯ್ತು ಅಂದ್ರೆ ಹುಡ್ಕೊಂಡು ಹೋಗಿ ಎಲ್ಲಿದ್ರು ಕರ್ಕೊಂಬಂದವ್ರು ಬಂದ್ಬಿಟ್ಟು FIR ಹಾಕ್ಬಿಟ್ಟು ಒಳಗ್ ಹಾಕ್ಬಿಡ್ತಾರೆ.
ಹಿಂದೂ ಮುಸ್ಲಿಂ ಯಾಕೆ ಬೇಕಿಲ್ಲಿ?
ಈ ಕೇಸಲ್ಲಿ ಇಷ್ಟು ಕ್ಲಿಯರ್ ಕಟ್ ಆಗಿ ಆ ರಾಜು ಕಪನೂರ್ ಹೆಸರು ಅಷ್ಟು ಕ್ಲಿಯರ್ ಕಟ್ ಆಗಿದ್ರೂ ಸಹ ತಿರ್ಗಾ ಪಾಪ ಆ ಸಚಿನ್ ಮನೆಗಿದ್ದಂತ ಒಬ್ಬನೇ ಮಗ ಇವತ್ತು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅವ್ರ ಕುಟುಂಬ ಅಷ್ಟು ಕ್ಲಿಯರ್ ಕಟ್ ಆಗಿ ಹೇಳ್ತಾ ಇದ್ದಾರೆ. ಅದಾದ್ಮೇಲೂ ಸಹ ಅವ್ರ ಮನೆಗೆ ಹೋಗಿ ಬೆಳಗಿನ ಜಾವ 3 ಗಂಟೆನಲ್ಲಿ ಧಮಕಿ ಹಾಕಿ ಅವ್ರಿಗೆಲ್ಲ ಎದುರಿಸಿ ಬೆದರ್ಸಿ ಫೋನಲ್ಲೆಲ್ಲ ಹೆದರ್ಸಿ, ನೀವ್ ಹಿಂಗೆ ಮಾಡ್ರೆ ನಿಮ್ಮನ್ನ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ, ನಾನೆಲ್ಲ ಸುಟ್ಟಾಕ್ಬಿಟ್ಟಿದ್ದೀನಿ ಪೇಪರ್ ಅಂತೆಲ್ಲ ಹೇಳಿ ಅಷ್ಟು ಓಪನ್ ಆಗಿ ಧಮಕಿ ಹಾಕ್ಬೇಕು ಅಂತ ಹೇಳಿದ್ರೆ ಯಾರ್ ಪ್ರೆಷರ್ ಇಲ್ದಿರ ಆಗ್ತಾ ಇದಾರೆ ಸ್ವಾಮಿ ಅವರು? ಯಾರ್ಯಾರು ಅವ್ರ ಹಿಂದೆ ಶ್ರೀರಕ್ಷೆ? ನೆಕ್ಸ್ಟ್ ಸ್ವಲ್ಪ ಜಿಮ್ಮೇಲಿ ಇದನ್ನು ಝೂಮ್ ಮಾಡಿ ಆಯ್ತಾ?
ಹಾ, ತೋರ್ಸಮ್ಮ.
ಈ ಸೂಸೈಡ್ ನೋಟ್ ಅಲ್ಲಿ ಇಲ್ಲಿ ಇದೆಯಲ್ಲ, ಇಲ್ಲಿ ಇವ್ರು ಹೇಳಿದ್ರೆ ಗೊತ್ತಾ, ಎರಡು ಕಡೆ ಹೇಳ್ತಾರೆ.
ಹ್ಮ್
ಒಂದು, ಈ ಟೆಂಡರ್ ಕೊಡಿಸಲು ನನಗೆ 5% ಕಮಿಷನ್ ಕೇಳಿದರು, priyank kharge ಅವರು ನನ್ನ ಮಾತು ಬಿಟ್ಟು ಮುಂದೆ ನಡೆಯೋದಿಲ್ಲ ಅಂತ ಹೇಳ್ತಾರೆ ಒಂದ್ ಕಡೆ, ಯಾರೋ ರಾಜು ಕಪೂರ್ ಹೇಳಿದಾರೆ ಅಂತ ಹೇಳ್ಬಿಟ್ಟು.
ಹ್ಮ್ ಹೌದು ಹೌದೌದೌದೌದು.
ಇದು ಅಬೇಟ್ ಹಾಗಾದ್ರೆ ಇದು ಒಂದ್ ಪಾಯಿಂಟ್.
ಅವ್ರ ಮೇಲೆ ಆಗ್ಲಿ, ಅವ್ರ ಮೇಲೆ ಹೇಳಿ
ಅಲ್ಲ, ಐದು ಬಾರಿ ಮೀಟ್ ಮಾಡಿಸಿದಾನೆ
5 ಬಾರಿ ಮೀಟ್ ಮಾಡಿಸಿರೋದು
ಆಗ್ಲಿ,
ಈಗ. ಅಲ್ಲ, ಆಗ್ಲಿಲ್ಲ.
ಪ್ಲಸ್ ಫೋನ್ ಕಾಲ್ ಮಾಡಿ.
ಅಲ್ಲಲ್ಲ, ನಾನು ನಿಮ್ಮ ವಿಚಾರ ಕೇಳಿದ್ದು
ನೆಕ್ಸ್ಟ್ ಇದನ್ನ ಝೂಮ್ ಮಾಡಿ ಸ್ವಲ್ಪ, ಇದನ್ನ ಝೂಮ್ ಮಾಡಿ, ಇಲ್ಲಿ ನೋಡಿ ಇಲ್ಲಿದೆ JP second point, JP second point.
ಅಲ್ಲ. ನೀವು ನಾನು ಹೇಳಿದ್ದು ಅಲ್ಲ, ಬಂದೆ. ಹೇಳಿ.
Next ಇಲ್ಲಿ ನೋಡಿದ್ರೆ ಆಂದೋಲನ ಸ್ವಾಮಿ ಆಗ್ಬೋದು, ಚಂದು ಪಾಟೀಲ್ ಕಲಬುರ್ಗಿ ಆಗ್ಬೋದು, ಮಣಿಕಂಠ್ ರಾಥೋಡು, ಬಸವರಾಜ್ ಮತ್ತಿಮೋಡ್ ಸಿಟ್ಟಿಂಗ್ MLA, ಒಬ್ಬ ಸಿಟ್ಟಿಂಗ್ MLA ಮೇಲೆ ಈತನ ಗ್ಯಾಂಗ್ ಬೆನ್ನಿಗೆ ಸುಪಾರಿ ಕೊಡೋದಕ್ಕೆ ಇವರ ಮಾನ್ಯ ಮಂತ್ರಿಗಳ ಸಪೋರ್ಟ್ ಇದ್ದು ಈತನ ಮೇಲೆ ಗಡಿಪಾರನ್ನು ಅವ್ರ ಮಾನ್ಯ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಂದ್ರೆ who is that ಮಾನ್ಯ ಮಂತ್ರಿ? ಆ 4 ಜನರ ಬೆನ್ನಿಗೆ ಸಾಯಿಸೋದಕ್ಕಿದ್ದಂತ ಮಾನ್ಯ ಮಂತ್ರಿ ಯಾರು?
ತನಿಖೆಯಿಂದ ಬರಲಿ ಹೊರಗಡೆ, ತನಿಖೆಯಿಂದ ಹೊರಗಡೆ ಬರಲಿ. ಮಾನ್ಯ ಮೋಹನ್ ಅವರೇ, ನೀವು ಯಾಕೆ ಹೆಸರಿಸ್ತೀರಾ?
ಕಲಬುರಗಿನಲ್ಲಿ ನೋಡಿ, ತೋರಿಸಿ ಸ್ವಲ್ಪ, ಇಲ್ಲಿ ಸ್ವಲ್ಪ ಝೂಮ್ ಹಾಕ್ಬಿಟ್ಟು ತೋರಿಸಿ ಇಲ್ಲಿ.
ನೀವು ಅಲ್ಲಿ ಪ್ರಿಯಾಂಕ ಖರ್ಗೆ ಹೆಸರನ್ನ ಹೇಳಿಲ್ಲ.
ಈ ಮಾನ್ಯ ಮಂತ್ರಿ ಯಾರು ಹಾಗಾದ್ರೆ?
ಅರೆ ಒಳ್ಳೆ ಕಥೆ ಹೇಳಿಲ್ಲ.
ಈ ಮಾನ್ಯ ಮಂತ್ರಿ ಯಾರು?
ತನಿಖೆ ಮೇಲೆ ಹೊರಗಡೆ ಬರಲಿ ಶೆಟ್ರೆ, ಇದು ತನಿಖೆಯಿಂದ ಬರಲಿ.
4 ಜನ, ಅದರಲ್ಲೂ ಆಂದೋಲನ ಸ್ವಾಮೀಜಿ ಒಬ್ಬ ಲಿಂಗಾಯತ ಸ್ವಾಮೀಜಿಯನ್ನ ಕೊಲೆ ಮಾಡ್ಲಿಕ್ಕೆ ಸುಪಾರಿ ಕೊಡೋ ಮಟ್ಟಕ್ಕೆ ರಾಜು ಕಪಂದು ನನ್ ಗ್ಯಾಂಗ್ ಹೋಗ್ತಾರೆ ಅಂದ್ರೆ ಆ ಗ್ಯಾಂಗ್ ಹಿಂದೆಗಡೆ ಮಾನ್ಯ ಮಂತ್ರಿಗಳ ಸಪೋರ್ಟ್ ಇದೆ ಅಂತ ಹೇಳಿದ್ರೆ ಈ ಮಾನ್ಯ ಮಂತ್ರಿಗಳು ಯಾರು?
ಮಾನ್ಯ ಮಂತ್ರಿಗಳಂತ ಯಾವ ಮಂತ್ರಿ ಅಂತ ಹೇಳಿ ನೀವು.
ಕಲಬುರಗಿನಲ್ಲಿ ಮಾನ್ಯ ಮಂತ್ರಿಗಳು ಅಂದ್ರೆ ನನಗೆ ಗೊತ್ತಿರೋ ಒಬ್ರೆ, ಅಥವಾ ಇಡೀ ಕರ್ನಾಟಕ ಗೊತ್ತಿರೋ ಒಬ್ರೆ.
ಓಕೆ, ಎಸ್, ಹಲೋ ಸರ್.
ಅವ್ರ ಸಪೋರ್ಟ್ ಇಲ್ದ್ರೆ ಹೆಂಗ್ ಮಾಡ್ತಾರೆ?
ನಾನು ಆಲ್ ಒಂದ್
ಈಗ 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 ಕೆಲವು
ಆಯ್ತಲ್ಲ,
ನಿಮಿಷ, ನಿಮ್ಮ
ಒಂದು ನಿಮಿಷ,
ಇಷ್ಟಿಟ್ಕೊಂಡು ಒಂದ್ ನಿಮಿಷ
ಮೂಗಿನ ನೇರಿಗೆ ಮಾತಾಡಿದ್ರೆ
ಬಂದೆ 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 ಬಂದೆ
ಈಶ್ವರಪ್ಪನವ್ರ
ಆಗಲ್ಲ.
ಬಂದೆ ಬಂದೆ.
ವಿಚಾರದಲ್ಲಿ
ಮಂತ್ರಿಗಳು ಅಂದ್ರೆ ಈಶ್ವರಪ್ಪ
ಈಗ
ಇದೇ
ಕೇಸಲ್ಲಿ ಈಶ್ವರ ಒಬ್ಬ
ಇರ್ಲಿ.
mallikarjun kharge
ಮಂತ್ರಿ ಅಂತ ಬರೀತಾರೆ, ಅಲ್ಲಿ ಬರೀತಾರ? ಆ ಜಿಲ್ಲೆಯ ಉಸ್ತುವಾರಿ ಮಂತ್ರಿ ಅಂತ ಬರೀತಾರ?
ನೋಡಿ ನೋಡಿ ಈಶ್ವರಪ್ಪನವ್ರ ವಿಚಾರದಲ್ಲಿ ಇದೇ priyank kharge ಅವರು ಮಾತಾಡ್ಬೇಕಾರೆ
ಮಂತ್ರಿಗಳಂದ್ರೆ ತನಿಖೆ ಆಗ್ಬೇಕಾಗ್ತದೆ, ಯಾವ ಮಂತ್ರಿ ಅಂತ ಆಗ್ಬೇಕಾಗ್ತದೆ. ಆಮೇಲೆ ಎರಡು ಸಿಗ್ನೇಚರ್ ಹಾಕ್ಬೇಕಾಗಿತ್ತು. I want to ask the authenticity of this. ನಾನು ಕೇಳ್ತಾ ಇದೀನಿ, 7ನೇ ಪೇಜಲ್ಲಿ ಸಿಗ್ನೇಚರ್ ಆಗ್ತದೆ.
FSL ಅಲ್ಲಿ ಇದು ಟ್ರೂ ಅಂತ ಬಂದಾಗಿದೆ.
Final, let it come, let it come.
ನಿಮಗೆ ವಿಷಯ ಗೊತ್ತಿಲ್ಲ, FSL ಅಲ್ಲಿ ಇದು ಟ್ರೂ ಅಂತ ಬಂದಿದೆ.
Do you have a copy? I have a copy. I am telling you, let it come.
ನಿಮ್ ಪ್ರಕಾರ ಆತ್ಮಹತ್ಯೆ ಮಾಡ್ಕೊಂಡಿದ್ರೆ ತಪ್ಪು ಆಗಾರೆ ಪಾಪ ಅವರು ಆತ್ಮಹತ್ಯೆ ಮಾಡ್ಕೊಂಡವರೇ ತಪ್ಪು.
ನಾನು ಹೇಳಿಲ್ಲ ಅದನ್ನ. ನಾನ್ ಕೇಳ್ತಾ ಇರೋದು ಎರಡು ಕಡೆ ಸಿಗ್ನೇಚರ್ ಆಗೋದ್ರಿಂದ ಹೇಳ್ತೀನಿ ಕೇಳಿ.
ಇದು ನಿಮ್ಮ ನ್ಯಾಯ ಗೊತ್ತಾಯ್ತು ಬಿಡಿ, ನಿಮ್ಮ ಹತ್ರ ನ್ಯಾಯ ಸಿಗಲ್ಲ ಅಂತ
ಈ ಒಂದ್ ನಿಮಿಷ.
ಅಲ್ಲ, ನಿಮ್ಮ ಹೇಳಿಕೆ ಹೆಂಗಿದೆ ಅಂತಂದ್ರೆ, ಅವನು ಆತ್ಮಹತ್ಯೆ ಮಾಡೋ ಮುಖಾಂತರ ಕಾಂಗ್ರೆಸ್ಗೆ ಏನೋ ಕಾಂಗ್ರೆಸ್ ಜೊತೆ ಬೇರೆಯವ್ರ ಜೊತೆ ಇನ್ವಾಲ್ವ್ ಆಗಿ ಆತ್ಮಹತ್ಯೆ ಮಾಡ್ಕೊಂಡು ಹಂಗೆ
ಆ ಕುಟುಂಬಕ್ಕೆ. ಎಕ್ಸಾಕ್ಟ್ಲಿ
ಇಲ್ಲ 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 ಇಲ್ಲ
ಹಂಗೆ ಹೇಳ್ತಿರೋದವ್ರು,
ಹೇಳ್ತಾ ಇದೀರಿ ನೀವು ಸರ್.
ಹಂಗಲ್ಲ ಹಂಗಲ್ಲ ಇಲ್ಲ.
ಹಂಗೆ ಹೇಳ್ತಿರೋದವ್ರು.
ಮತ್ತೆ
ನೀವು ನಿಮ್ಮ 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 ಮಾತಾಡ್ಬೇಡಿ
ಇಂಥವ್ರಿಂದ ನ್ಯಾಯ ಎಲ್ಲಿ ಸಿಗುತ್ತೆ.
ಅಲ್ಲ, ಮೂಗಿನ ನೇರಕ್ಕಿಲ್ಲ, ನನ್ನ ಡೌಟ್ಗಳನ್ನ ಕೇಳ್ತಿರೋದು, ಮೂಗಿನ ನೇರ ಅಲ್ಲ.
ಮೋಹನ್. ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ನೋಡಿ, ಯಾವುದೇ ಒಂದು ಡೆತ್ ನೋಟ್ ಬರೆದಾಗ ಇವತ್ತಿನವರೆಗೂ ಹಿಸ್ಟ್ರಿಯಲ್ಲಿ ನೋಡಿರೋದು ಒಂದು ಸಿಗ್ನೇಚರ್ ಇರ್ತದೆ. ಇಲ್ಲಿ ಎರಡು ಸಿಗ್ನೇಚರ್ ಇಂದ ಇದು ತನಿಖೆ ಆಗಬೇಕು ಅನ್ನೋ ವಿಚಾರ ಮಾತ್ರ ಹೇಳಿದ್ದೇನೆ. ತನಿಖೆ ಆಗಲಿ, ನ್ಯಾಯಸಮ್ಮತವಾಗಲಿ ಅಂತ ಹೇಳಿದ್ರೆ, ಪಾರದರ್ಶಕ ಆಗಲಿ ಅಂತ ಹೇಳಿದ್ದೀನಿ. ಆದ್ರೆ ಅದೇ ರೀತಿಯಲ್ಲಿ ರಾಜು ಕಪನೂರ್ ಕೂಡ ಒಂದು ವಿಡಿಯೋನ ರಿಲೀಸ್ ಮಾಡ್ತಾರೆ. ಅವರ ಹಣಕಾಸಿನ ವ್ಯವಹಾರ ಏನಿತ್ತು ಅಂತ ಹೇಳ್ತಾರೆ. ಅವ್ರಿಗೆ EMD ಕಟ್ಟಬೇಕಾದ್ರೆ ಎಷ್ಟು ಲಕ್ಷ ರೂಪಾಯಿ, 58 ಲಕ್ಷ ಕೇಳಿ, ಅದು ಅವರವರ ವಿಚಾರ, ಅವರವರ ವಿಚಾರ ಅದು.
ಅವನಿಗೆ ಸರ್ ಅದನ್ನ ರಾಜು ಕಪನೂರನ್ನ ಹೊರಗೆ ಬಿಟ್ಟ ಈಗ no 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 sir, no no no, ನಾನು ಅದನ್ನ ಸರ್ ರಾಜು ಕಪನೂರನ್ನ ಹೊರಗೆ ಬಿಟ್ಟಿದ್ಯಾರು?
ಅವರು ಮಾಡ್ಕೊಂಡಿದ್ರೆ ಹೇಗೆ ರಾಜ್ಯ ಸರ್ಕಾರ ಕಾರಣ ಆಗ್ತದೆ?
JP Raju Kapanur
First of all Raju ಕಪನೂರ ಮೇಲೆ ಆರೋಪ ಬಂದಾಗ ಅವನಿಗೆ ಅಷ್ಟು ಟೈಮ್ ಕೊಟ್ಟಿದ್ಯಾರು ಅವನಿಗೆ?
Time
ಹಾಗಿದ್ರೆ ನೀವು ಬಾಕಿದವರು ಕೊಡ್ತೀರಾ? ನಾನು ಒಬ್ಬ ಕೊಲೆ ಮಾಡಿರ್ತಾನೆ, ಅವನ ಮೇಲೆ ಆರೋಪ ಇದೆ, ಕೊಲೆ ಮಾಡಿದವನು ಕಾಣ್ತಾ ಇದ್ದಾನೆ, ಅವನು ಇಲ್ಲ ಸರ್ ನನಗೆ ಅವತ್ತು ಹೊಡೆದಿದ್ದ ಅವನು, ಅದಕ್ಕಾಗಿ ಬಂದೆ ಅಂತ ತಗೊಳ್ಳೋದಕ್ಕೆ ಅದು ಕೋರ್ಟಲ್ಲಿ ಕೊಡಬೇಕು ನ್ಯಾಯಾಧೀಶರ ಮೂಲಕ.
no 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 no
ಅವನಿಗೆ ಟೈಮಿಂಗ್ ಕೊಟ್ಟರು. ಬಂದೆ ನಾನು ಮತ್ತೊಮ್ಮೆ ಬಂದೆ ಲೋಹಿತ್ ಕುಮಾರ್ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೀನಿ.
no okay okay, is a lawyer, you can speak.
Lohith Kumar ಅವರು, ನೀವು ಲಾಯರ್ ಕೂಡ ಇದ್ದೀರಿ. ಒಂದು ಇಂಥ ಡೆತ್ ನೋಟುಗಳು ಸಾಧಾರಣವಾಗಿ ನಮಗಿರುತ್ತೆ. ಈಗ ರಾಜಕೀಯ ಆರೋಪಗಳು ಏನು ಬೇಕಿದ್ರು ಮಾಡ್ಬೋದು. ನಾನು ಸಚಿನ್ ಪಂಚಾಳನ್ನ ಇಂಪ್ರೆಸ್ ಮಾಡಿ ಈ ಭಯೋತ್ಪಾದಕರೆಲ್ಲ ಮಾಡ್ತಾರಲ್ಲ, ನಿನ್ನ ಫ್ಯಾಮಿಲಿಯನ್ನ ನಾನು ನೋಡ್ಕೋತೀನಪ್ಪ, ನಿನ್ಗೇನು ತಲೆ ಕೆಡಿಸ್ಕೊಳ್ಬೇಕಪ್ಪ, ನೀನು ಹಿಂಗೆ ಬರ್ದು ಸುಸೈಡ್ ಮಾಡ್ಕೋ.
Self suicide.
ಆದ್ರೆ ಇದರಲ್ಲಿ ಇರುತ್ತಲ್ಲ ಭಯೋತ್ಪಾದಕರಿಗೆ ಹೆಂಗೆ ಅಲ್ವಾ, ನಿನ್ನ ಏನು ಫ್ಯಾಮಿಲಿ, ಅಪ್ಪ ಅಮ್ಮ ಇದ್ದಾರಾ, ತಂಗಿ ಇದ್ದಾಳ, ಮದುವೆ ಮಾಡಿಸ್ತೀನಿ, ನೀನು ಆತ್ಮಾಹುತಿ ದಾಳಿ ಮಾಡಿ
ಹೌದು,
ಅದೆಲ್ಲ ಸ್ಲೀಪರ್ ಸೆಲ್ ಕತೆ ಅದು ಬಿಡಿ, ಇದು ಬೇರೆ ಕತೆ.
ಇರ್ಲಿ ಇರ್ಲಿ ಇರ್ಲಿ, ನಾನು ಅಲ್ಲ ಇರ್ಲಿ ಸರ್, ನಾನು ಕೇಳಿದ್ದು ಅಲ್ಲ, ನಿಮ್ಮ ಆರೋಪಗಳು ಹಂಗೆ ಬರ್ತಾ ಇದೆ ಅಂತೇಳಿ.
ಇದನ್ನ
ಯಾಕೆ ನಿಮ್ಗೆ ಹೆಂಗಿದೆ ಅಂತಂದ್ರೆ ನಿಮ್ದು ಇದೆಲ್ಲವೂ ಕೂಡ ಷಡ್ಯಂತ್ರ ಮಾಡಿ ಮಾಡಿರುವಂತದ್ದು ಅನ್ನೋಂಥ ರೀತಿಯಲ್ಲಿ ಬರ್ತಾ ಇದೆ.
ಇಲ್ಲ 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 ಇಲ್ಲ, ಷಡ್ಯಂತ್ರ ಇಲ್ಲ. ಇದರ
ಈ
ಪ್ರಶ್ನೆ ಮುಗಿಸ್ಬಿಡ್ಲಿ,
ಸತ್ಯ ಸತ್ಯಾಂಶಗಳು ಹೊರಗಡೆ ಬರಬೇಕು ಅಂತ
ನೋಡಿ ಸರ್, ಈಗ ಒಂದು
ಪ್ರಶ್ನೆ ಮುಗಿಸ್ಬಿಡ್ಲಿ,
ತನಿಖಾ ಸರ್ಕಾರ.
ನಿಮಿಷ,
ಹೊರಗಡೆ ಬರ್ಬೇಕು ಅಂದ್ರೆ ನಿಮ್ಮ ಮಂತ್ರಿ ರಾಜೀನಾಮೆ ಕೊಡ್ಬೇಕು ಸರ್.
ಪ್ರಶ್ನೆ ಮುಗಿಸ್ಬಿಡ್ಲಿ, ಪ್ರಶ್ನೆ ಮುಗಿಸ್ಬಿಡಿ ಸರ್.
ಒಂದು ನಿಮಿಷ, ಈ ಡೆತ್ ನೋಟ್ ನಲ್ಲಿ
ನಿಮ್ಮ ಮಂತ್ರಿ ಪ್ರಭಾವಿ ಆಗಿರೋದ್ರಿಂದ ರಾಜೀನಾಮೆ
ಅವ್ರ ಹೆಸರು ಬರ್ತಾರೇನ್ರಿ?
ಒಂದ್ ನಿಮಿಷ ರೀ, ಪ್ರಶ್ನೆ
ಅವ್ರ ಹೆಸರು
ಕೊಡ್ಬೇಕು.
ಮುಗಿಸ್ಬಿಡ್ಲಿ.
ಬರ್ತಾರೇನ್ರಿ?
ಯಾರು ರಾಜೀನಾಮೆ ಕೊಟ್ ಹೆಸರು ಬರೀಲೇ ಬಿಡ್ಲಿ ರೇ,
ಹೆಸರು ಬರ್ತಾರ ರೇ?
ಇಲ್ಲ,
ರೇ ಕೇಳಿಸ್ಕೊಳ್ರಿ, ಹೆಸರು ಬರೀಲೇ ಬಿಡ್ಲಿ.
ಹೆಸರು ಬರೀದೆ ಬರಿಬೇಕಾ? ನಾಳೆ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರ?
ಅವ್ರ ಆಪ್ತರಲ್ವಾ?
ಮಂಡ್ಯದಲ್ಲಿ ಅವನು ಸತ್ತೋದ್ರೆ, ಮಂಡ್ಯದಲ್ಲಿ ಸತ್ತೋದ್ರೆ
ಇಲ್ಲಿದೆಯಲ್ಲ ಅವ್ರ ಹೆಸರು
ಅವ್ರನ್ನ ಮೀಟ್
ಕುಮಾರಸ್ವಾಮಿ
ಇಲ್ಲಿದೆ ನೋಡಿ,
ಮಾಡ್ಸಿಲ್ವಾ ರೇ?
ರಾಜೀನಾಮೆ ಕೊಡ್ತಾರೇನ್ರಿ? ಏನ್
ಇಲ್ಲಿದೆ ನೋಡಿ ಅವ್ರ ಹೆಸರು,
ಈಗ ಅವ್ರ ಆಪ್ತರಲ್ವಾ ಇವ್ರು?
ಮಾತಾಡ್ತಾರೆ ಏನು ನೋಡಿ, ದಯವಿಟ್ಟು
ಇವ್ರು
ಇಲ್ಲಿದೆ ನೋಡಿ ಅವ್ರ
ಕಾನೂನು
ಕರ್ಕೊಂಡಾಗ ಅವ್ರನ್ನ ಮೀಟ್ ಮಾಡ್ಸಿಲ್ವಾ?
ಹೆಸರು,
ರೇ, ಅವ್ರ ಹೆಸರು ಇದ್ಯಾ?
ಮೀಟ್ ಮಾಡ್ಸಿದಾರ ಇಲ್ವಾ?
ಅವ್ರ ಹೆಸರು ಇದೆಯಾ ಇಲ್ವಾ?
ಇಲ್ಲಿದೆ ನೋಡಿ, ಇಲ್ಲಿದೆ, ಇಲ್ಲಿದೆ ನೋಡಿ,
ಮೀಟ್ ಮಾಡ್ಸಿದಾರ ಇಲ್ವಾ?
ಮೀಟ್ ಮಾಡಿದ್ ಯಾವಾಗ, ಯಾವ
ಇಲ್ಲಿದೆ ನೋಡಿ,
ಯಾವಾಗಾದ್ರೂ ಇಲ್ಲಿ ಮೀಟ್ ಮಾಡ್ಸಿದಾರ ಇಲ್ವಾ?
ವಿಚಾರದಲ್ಲಿ?
ಯಾವ ವಿಚಾರದಲ್ಲಾರ ಇರ್ಲಿ, ಇವ್ರು ಕರ್ಕೊಂಡಾಗ ಅವ್ರು ಮೀಟ್ ಮಾಡ್ಸಿದ್ಮೇಲೆ ಅವ್ರು ಈ ಪ್ರಕರಣದಲ್ಲಿ ಪ್ರಭಾವ ಬೀರ್ತಾರೆ.
100 ಜನ ಅಲ್ಲ, 1000 ಜನ ಬಂದ ಮಂತ್ರಿನ 1000 ಜನ ಬಂದ, ನಾಳೆ ಮೋಹನ್ ಬಂದು ಮಾತಾಡ್ತಾರೆ, ನೀವು ಬಂದು ಮಾತಾಡ್ತೀರ. ಒಂದ್ ನಿಮಿಷ ತಿಳ್ಕೊಳ್ಳಿ,
ಈಗ ಕೆಲಸ ಮಾಡಿಕೊಡಿ
ಅವರು ಈ ಪ್ರಕರಣದಲ್ಲಿ ಪ್ರಭಾವ ಬೀರ್ತಾರೆ.
ಒಂದ್ ನಿಮಿಷ. ಒಬ್ಬ ಮಂತ್ರಿನ ನೂರಾರು ಜನ ಭೇಟಿ ಆಗ್ತಾರೆ. ಭೇಟಿ ಆಗಿದ್ ಮಾತ್ರ ಅವ್ರದ್ದು ಕಾರಣ ಮುಖ್ಯಮಂತ್ರಿನ, ಮಂತ್ರಿನ, ಲೋಕಸಭಾ ಸದಸ್ಯನ ಹಲವಾರು ಜನ ಮಾತಾಡ್ತಾರೆ.
ರಾಜೀನಾಮೆ ಕೊಡ್ಸಿ, ಪಾರದರ್ಶಕ ತನಿಖೆ ಆಗ್ಲಿ. ರಾಜೀನಾಮೆ ಕೊಡ್ಸ್ರಿ, ರಾಜೀನಾಮೆ ಕೊಡ್ಸಿ, ಪಾರದರ್ಶಕ ತನಿಖೆ ಆಗ್ಲಿ.
ನಾವು ಯಾಕ್ರಿ ಪಾರದರ್ಶಕ ಕೊಡ್ಬೇಕು? ಅವ್ರ ಹೆಸರು ಬರ್ತಾರೇನ್ರಿ? ನಿಮ್ಮ ತೀಟೆಗೋಸ್ಕರ ನಿಮ್ ಮೂಗ್ ನೆಲ್ಕೊಂಡು ನಾವ್ ನೋಡ್ಕೋಬೇಕಾ?
ರಿಪಬ್ಲಿಕ್ ಆಫ್ ಕಲಬುರಗಿ ರೇ. ಇವತ್ತು priyank kharge ರಿಪಬ್ಲಿಕ್ ಕಲಬುರಗಿ ಮಾಡ್ಕೊಂಡಿದ್ದಾರೆ
ಬಿಜೆಪಿ ರಚನಾತ್ಮಕ ಕೆಲಸ ಮಾಡ್ಬೇಕು. ಹಾಗಾದ್ರೆ ಮಂಡ್ಯದಲ್ಲಿ ಯಾವ್ದಾದ್ರು ಸಾವಾದ್ರೆ, ಯಾವ ರೈತರು ಸತ್ತೋದ್ರೆ ಕುಮಾರಸ್ವಾಮಿ ರಾಜೀನಾಮೆ ಕೊಡ್ತಾರ?
ರೇ ಸ್ವಾಮಿ ಕುಮಾರ್.
ಕೇಳಿ ಅವ್ರಿಗೆ, ಏನ್ ಮಾತಾಡ್ತಾರ ಅವರು?
ಈಗ priyank kharge ಆಪ್ತರ ಅಂತ ಬರ್ದಿಲ್ವಾ ಇಲ್ಲಿ?
ಸರ್. ಒಂದು
ಎಲ್ಲಿ ಬರೋದು ಪ್ರಿಯಾಂಕಾ ಹೆಸರು ತೋರಿಸಿ ನನಗೆ.
ಬರ್ದಿಲ್ವಾ ಇಲ್ಲಿ? ಏ ತೋರ್ಸ್ರಿ, ತೋರ್ಸ್ರಿ ಅವ್ರಿಗೆ.
ನಿಮಿಷ,
ಹೋದ್ರೆ ನೀವು ಓದಿ ಎಲ್ಲ ಓದಿ ಬಂದ್ಕೊಳ್ಳಿ, ಓದ್ಕೊಳ್ಳಿ ಮೊದಲು.
ಓದಿ ನೀವು, ನೀವು ಓದ್ಕೊಳ್ಳಿ.
Game the note, read it.
ನಿಮಗೆ ಕಾಪಿನ ಪೋಸ್ಟ್ ಮಾಡಿದಾರೆ, ಓದ್ಕೊಳ್ಳಿ.
ನೀವು ತೋರಿಸ್ರಿ, ಯಾವ ಲೈನ್ ಅಲ್ಲಿ ಬರ್ತಾರೆ ತೋರಿಸ್ರಿ.
ನಿಮಗೆ ಕುರುಡಾಗಿದ್ರೆ ಓದ್ಕೊಳ್ಳಿ,
ಇಲ್ಲ ಇಲ್ಲ,
ನಿಮ್ಗೆ ಸವಾಲ್ ಹಾಕ್ತೀನಿ, ಯಾವ ಲೈನ್ ಹೇಳ ರೇ, ನಿಮ್ ತಾಕದ್ರಿ ಹೇಳ್ರಿ ಯಾವ ಲೈನ್ ಅಂತ.
ನಿಮಗೆ ಕುರುಡಾಗಿದ್ರೆ ಓದ್ಕೊಳ್ಳಿ, ನಿಮಗ್ ಕುರುಡಾಗಿದ್ರೆ ಓದ್ಕೊಳ್ರಿ, ಓದ್ಕೊಳ್ರಿ, ತಗೊಳ್ರಿ, ತಗೊಳ್ರಿ, ಓದಿ ನೀವು, ಓದಿ ನೀವು.
You tell me. ಓದ್ರಿ ನಿಮ್ಮ ಯಾವ ಲೈನ್ ಓದ್ರಿ, ಓದ್ರಿ, ನನ್ನ ಹತ್ರ ಇದೆ, ಓದ್ರಿ ಓದ್ರಿ. ಯಾವೊಂದು ತಗೊಂಡು ಮಾತಾಡ್ಬೇಡಿ, ಓದ್ರಿ ಅದನ್ನ.
ಕುರುಡಾಗಿದ್ರೆ ನಿಮ್ಗೆ
ಓಕೆ ಓಕೆ, ಬಂದೆ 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 ಬಂದೆ.
ಹೋಮ್ ವರ್ಕ್ ಮಾಡ್ತೀರಾ, ಮಾತಾಡ್ತೀರಾ, ಎಲ್ಲಿ
ಇಲ್ಲ, ಈಗ
ರೇ ಹೋಮ್ ವರ್ಕ್ ನಿಮ್ಕಿನ್ನ ಜಾಸ್ತಿ.
ಬರ್ದಾರ ಹೇಳ್ರಿ, ತೋರ್ಸ್ರಿ ನನಗೆ.
ನಾನು ಒಬ್ಬ
ಆಗಿದ್ದೀನಿ ರೇ.
ತಗೊಳ್ರಿ FIR copy ತಗೊಳ್ರಿ.
ಇರ್ಲಿ ಇರ್ಲಿ, ಅಲ್ಲ
ನಿಮ್ಗೆ FIR copy ಕೊಡ್ತಾರ ಏ ತಗೊಳ್ರಿ ನೀವು FIR, ತಗೊಳ್ರಿ ನೀವು FIR ನ.
FIR ಅಲ್ಲಿ ನೀವು ರೇ ಪೊಲೀಸರು ನಿಮ್ ಕೈಗೊಂಬೆ ಆಗಿದ್ದಾರೆ, ನಿಮ್ ಕೈಗೊಂಬೆ ಆಗಿದ್ದಾರೆ,
ಹೋಗಿ ಪೊಲೀಸರ
ಈಗ ಅಲ್ಲ, ಬಂದೆ
ನಿಮ್ ಕೈಗೊಂಬೆ
ಕೈಗೊಂಬ ಏನ್ ಕೇಸ್
ಬಂದೆ ಬಂದೆ,
ಆಗಿದ್ದಾರೆ
ಮಾಡಿದಾರೆ ನೀವು? ರಾಜ್ಯ ಸರ್ಕಾರದ ನಂಬಿಕೆ ಇಲ್ಲ, CBI ಕೊಡ್ಬೇಕು ಅಂತೇಳಿ.
ಓಕೆ, ಬಂದೆ ಬಂದೆ ಬಂದೆ, ಓಕೆ ಓಕೆ,
ಎಷ್ಟು ಕೇಸ್ CBI ನಾವು ಕೊಟ್ಟಿದ್ವಿ? ಎಷ್ಟು ಕೇಸಲ್ಲಿ ಬಿ ರಿಪೋರ್ಟ್ ಬಂದಿದೆ? ಗಣಪತಿ ಕೇಸಲ್ಲಿ ಏನಾಯ್ತು? ಏನಾಯ್ತು ಹೇಳಿ?
ರೇ. ಏನಾರು ಆಗಿರ್ಲಿ ಸ್ವಾಮಿ, ತನಿಖೆ ಆಗ್ಲಿ, ತನಿಖೆ ಆಗ್ಲಿ.
ನೀವು ಬಿಜೆಪಿ ಅಧಿಕಾರದಲ್ಲಿ ಇರ್ಬೇಕಾದ್ರೆ ಅವ್ರ ಜೊತೆ ಸೇರ್ಕೊಂಡಿದ್ರ ತನಿಖೆ ರಾಜ್ಯ ಸರ್ಕಾರದ ಆಗ್ತದೆ, ಸಿಒಡಿಂದ ಆಗ್ತದೆ.
ಕಾನೂನಲ್ಲಿ ಕೋರ್ಟ್ ಅಲ್ಲಿ ನಡೆಯೋ ಎಲ್ಲಾ ಕೇಸನು
ತಿಳ್ಕೊಳ್ಳಿ ಕೇಳಿ ನಿಮ್ಗೆ ಸಿಒಡಿಂದ ಆಗ್ತದೆ.
ಕೇಳಿಸ್ಕೊಳ್ಳಿ ಸ್ವಾಮಿ, ಈ ದೇಶದಲ್ಲಿ ಕೋರ್ಟ್ ಅಲ್ಲಿ ಪ್ರತಿಯೊಂದು ನಡೆಯೋ ಎಲ್ಲಾ ಕೇಸನು ಪ್ರೂವ್ ಆಗಲ್ಲ ರೀ.
ನೀವ್ ಹೇಳ್ದಂಗೆ ಬಿಜೆಪಿಯವರು ಮತ್ತೆ ಜನಗಳಿಂದ ತಿರಸ್ಕಾರ ಅವ್ರ ಮಾತು ಕೇಳಲಿಕ್ಕೆ ನಮ್ ತಲೆ ಕೆಟ್ಟಿದೆ ನಮ್ಗೆ.
ಕೆಲವು ಸಾಕ್ಷಿಯಿಂದ ಬೀಳ್ತವೆ, ಸಾಕ್ಷಿ ಇಲ್ಲದೆ
You people are deserted people.
ಬಂದೆ ಬಂದೆ, ಸಾಕು
ಬೀಳ್ತಾವೆ ಕೆಲವು.
ಮೊದಲು ನಿಮ್ಮ ಮನೆ ಸರಿ ಮಾಡ್ಕೊಳ್ಳಿ, ಮೊದಲು ನಿಮ್ಮ ಮನೆನ ಸರಿ ಮಾಡ್ಕೊಳ್ಳಿ.
ಅವ್ರ ಮೇಲೆ ನೀವು ಪ್ರಭಾವ ಬೀರ್ತೀರಾ, ನೀವು
ಸರಿ, ಸಾಕು,
ನೀವು ನಾನ್ ಹೇಳ್ತಾ ಇದೀನಿ ಕೇಳಿ, ಸಾಕ್ಷ್ಯ ಪ್ರೂವ್ ಮಾಡ್ರಿ, ಸವಾಲ್ ಹಾಕ್ತೀನಿ, ಪ್ರೂವ್ ಮಾಡಿ, ಪ್ರೂವ್ ಔಟ್ ಮಾಡಿ.
ಪ್ರಭಾವ ಬೀರ್ತೀರ ಅದ್ರ ಮೇಲೆ, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರ್ತೀರಾ, ದುಡ್ಡು ಖರ್ಚು ಮಾಡ್ತೀರಾ, ಕೇಸ್ ಹೊಡ್ಕೊಂಡ್ ಬರ್ತೀರಾ.
ಎಲ್ಲಿದೆ ಪ್ರೂಫ್ ಹೇಳಿ ನನ್ಗೆ? FIR ಅಲ್ಲಿ ಇದೆಯಾ ಅವ್ರ ಹೆಸರು?
ನೋಡ್ರಿ ಸ್ವಾಮಿ, ಪೊಲೀಸ್ ನಿಮ್ ಕೈ ಗೊಂಬೆ ಇದಾರ್ರಿ.
ಇದೆಯನ್ರಿ? ಏ ಕಾನೂನು ಮಾತ್ರ ವಕೀಲ ಅಂತ ಹೇಳ್ತೀಯಾ?
ಬಂದೆ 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 ಬಂದೆ,
ಪೊಲೀಸರು ನಿಮ್ಮ ಹತ್ರ ನಿಮ್ಮ ಕೇಳ್ರಿ ಸ್ವಾಮಿ ರೇ, ನಿಮ್ಮ ಹತ್ರ ಮಂಡಿಯೂರಿದ್ದಾರೆ ಪೊಲೀಸರು.
ವಕೀಲನ್ಗೆ FIR ಯಾವ್ದು, ಚಾರ್ಜ್ ಶೀಟ್ ಯಾವ್ದು ಗೊತ್ತಿಲ್ಲದೆ ಇರದೆ ಮಾತಾಡ್ತೀರಿ ನೀವು. You tell me what is ನಿಮ್ಗೆ ಗೊತ್ತಾ ಏನೇನು ಕೇಸ್
ಆಯ್ತು ಆಯ್ತು ಆಯ್ತು. ನಾಗರಾಜ್
ಏನ್
ಹಾಕಿದಾರೆ ಅಂತ ಗೊತ್ತಾ ನಿಮ್ಗೆ?
ನಾಗರಾಜ್,
ಕೇಸ್ ಹಾಕಿದ್ದಾರೆ? ಹೌದ್ರಿ, ಓದಿದ್ರಿ, ನಿಮಗ್ ಬೇಕಾಗಿರೋ ತರ ಮಾಡ್ಕೊಂಡಿದ್ದೀರಾ, ನಿಮಗ್ ಬೇಕಾಗಿರೋ ತರ ಮಾಡ್ಕೊಂಡಿದ್ದೀರಿ.
You tell me, you tell me the action. ರೇ ಹೇಳ್ರಿ, ಏನ್ ಸೆಕ್ಷನ್ ಹಾಕಿದ್ರೆ ಹೇಳ್ರಿ, ನಾನು ಹೇಳ್ತೀನಿ. ಒಂದು ವಿಚಾರ ಗೊತ್ತಿಲ್ಲದೆ ಹೋಮ್ವರ್ಕ್
ಓದ್ರಿ, ಕುರುಡ ನಿಮ್ಗೆ
ಓಕೆ, ಈಗ ಒಂದು ಬ್ರೇಕ್ ತಗೊಳ್ಳಿ,
ತಗೊಂಡು ಹೇಳ್ತೀನಿ ನಾನು. ನಿಮ್ಗೆ
ಓದಿ ನೀವು,
break break
ಗೊತ್ತಿಲ್ವಾ?
ಏನ್ ನಿಮ್ಗೆ
break break
ನಿಮ್ಗೆ ಗೊತ್ತಿಲ್ವಾ?
ಓದಿಲ್ವಾ?
ಹೇಳಿ ತಕತ್ತಿದ್ರೆ.
break.
150 ಸುದ್ದಿ, 120 ಇಂಪ್ಯಾಕ್ಟ್.
Super 3, ಇಲ್ಲೇ ಡ್ರಾ, ಇಲ್ಲೇ ಬಹುಮಾನ. ಮಾಧ್ಯಮ ಇತಿಹಾಸದಲ್ಲೇ ಮೊದಲು ಪರಿಹಾರ ಪತ್ರಿಕೋದ್ಯಮ.
ಜೀವನಾನ ನಡೀತಾ ಇಲ್ಲ ಸರ್ ಇವ್ರದ್ದು.
ಗೃಹಲಕ್ಷ್ಮಿನಿಲ್ಲ, ಪಿಂಚಣಿನಿಲ್ಲ, ಇದನ್ನೇ ಮಾಡಕ್ಕಾಗಿಲ್ಲ ಅಂತಂದ್ರೆ ಇನ್ನೇನ್ ಮಾಡ್ತೀರಿ ಬೇರೆ?
VN ಕಳಿಸಿ ಆ ಸಮಸ್ಯೆಯನ್ನು ಪರಿಹರಿಸಿಕೊಡ್ಲಾಗುವುದು.
ಒಬ್ಬರ ಅಜ್ಜಿ, ಅವರು ವಿಕಲಚೇತನರು, ಯಾರತ್ರ ಹೇಳೋದು? ನಿನ್ ಪ್ರಾಬ್ಲಮ್ ಏನಪ್ಪಾ ಅಂತ ಕೇಳೋದಕ್ಕೆ ಯಾರು ಇಲ್ವಲ್ಲ, ಆಗ ನಾವಿರ್ತೀವಿ, ನಾವಿರೋದೇ ನಿಮ್ಗಾಗಿ.
ನಾನಿರುವರೆಗೆ ಅವರು ಇರುವರೆಗೆ 1000 ರೂಪಾಯಿ ತಿಂಗಳು ತಿಂಗಳು ಹಾಕ್ತೀನಿ.
ಆದ್ರೆ ಈ ಕೆಲಸ ಇದೆಯಲ್ಲ, ಯಾವತ್ತು ಕೂಡ ಶಾಶ್ವತವಾಗಿ ನಮಗೊಂದು ಒಳ್ಳೆ ನೆನಪನ್ನ ಕೊಡುತ್ತೆ, ನಮ್ಮನ್ನ ಕಾಪಾಡುತ್ತೆ.
ನಾನು 3 ವರ್ಷ ಭಿಕ್ಷೆ ಬೇಡ್ಕೊಂಡು ತಿನ್ಬೇಕು.
24 ಗಂಟೆಯಲ್ಲಿ ಅವರ ಬದುಕು ಬದಲಾಗಿ ಹೋಯಿತು. ನಾವು Republic Kannada, ನೇಷನ್ ಫಸ್ಟ್. ಸಮಾಜ ನಮಗೆ ಬಹಳ ಮುಖ್ಯವಾಗಿರುತ್ತೆ. ನಾವು ಆ ಜಾತಿ ಈ ಜಾತಿ ಅಂತ ನೋಡೋದಿಲ್ಲ. ಸಮಾಜದ ಕಟ್ಟ ಕಡೆ ವ್ಯಕ್ತಿ ಯಾರಿರ್ತಾನೆ, ಅದು ಯಾವುದೇ ಜಾತಿಯವನಾಗಿರ್ಬೋದು, ಯಾರ ಕಷ್ಟದಲ್ಲಿದ್ದಾನೆ ಅವನ ಪರವಾಗಿ ಧ್ವನಿ ಎತ್ತುತ್ತೇವೆ.
ಆರು ಕನ್ನಡಕ್ಕೆ ಧನ್ಯಳಾದೆ ನಾವು.
ಒಂದು ವರ್ಷದ ನಿರ್ಭೀತ ಪತ್ರಿಕೋದ್ಯಮ Republic Kannada, ಇದು ನಿಮ್ಮ ಧ್ವನಿ.